ಕೆಟ್ಟ ಗುಣಗಳ ಸುಟ್ಟು ಹಾಕಿರೋ, ಕೆಟ್ಟ ಗುಣಗಳ ಸುಟ್ಟು ಹಾಕಿರೋ, ಕೊಟ್ಟೂರು ಬಸವನ ನೆನೆಯಿರೋ, ಕೆಟ್ಟ ಗುಣಗಳ ಸುಟ್ಟು ಹಾಕಿರೋ, ಕೆಟ್ಟ ಗುಣಗಳ ಸುಟ್ಟು ಹಾಕಿರೋ, ಕೊಟ್ಟೂರು ಬಸವನ ನೆನೆಯಿರೋ, ನೆನೆಯಿರೋ, ನೀವು ನೆನೆಯಿರೋ, ನೆನೆಯಿರೋ, ನೀವು ನೆನೆಯಿರೋ, ಕೊಟ್ಟೂರು ಬಸವನ ನೆನೆಯಿರೋ. ಶಿವಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಸುಕ್ಷೇತ್ರವಾಗಿ ಕಂಗೊಳಿಸುತ್ತಿರುವಂಥ ನಮ್ಮ ಸೂಡಿ ಗ್ರಾಮದ ಪಂಚಪೀಠಗಳಲ್ಲಿ ಒಂದಾದ ಜ್ಞಾನ ಸಿಂಹಾಸನ ಕಾಶಿಪೀಠದ ಶಾಖಾ ಮಠವಾಗಿ ಕಂಗೊಳಿಸುತ್ತಿರುವಂಥ ಶ್ರೀಮಠ, ಶ್ರೀಮಠದ ಮೂಲ ಗುರು ಪರಂಪರೆಗೆ ಅನಂತ ಅನಂತ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ಶ್ರೀಮಠದ ವಂಶಜ್ಯೋತಿಯಾಗಿ ಗವಿಮಠದ ಕೀರ್ತಿಯನ್ನು ಬೆಳಗಿರುವಂಥ ಮಹಾಮಹಿಮರಾದ ಹಿರಿಯ ಶಾಂತವೀರ ಮಹಾಸ್ವಾಮಿಗಳವರನ್ನ, ಮರಿಶಾಂತವೀರ ಮಹಾಸ್ವಾಮಿಗಳವರನ್ನ, ಶಿವಶಾಂತವೀರ ಮಹಾಸ್ವಾಮಿಗಳವರನ್ನ ಸದಾಕಾಲ ಮನಮಂದಿರದಲ್ಲಿ ಸ್ಮರಣೆ ಮಾಡಿದರು. ಕ್ಷೇತ್ರಾಧಿಪತಿಗಳಾಗಿ ಈ ಭಾಗದ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಬೆಳಗಿರುವಂಥ ಮಹಾಮಹಿಮರಾದ 78ನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಕಾರಣಕರ್ತರು, ಶಿವಾಚಾರ್ಯ ಸಂಪನ್ನರಾಗಿ, ಲಿಂಗ ಪೂಜಾ ಲೋಲರಾಗಿ, ತಪಸ್ಸಿನ ಮಹಾನ್ ಜ್ಞಾನಿಗಳಾಗಿ ಎಲ್ಲ ಭಕ್ತರನ್ನು ಪಡೆದಿರುವಂಥ ಮಹಾಮಹಿಮರಾದ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃಗದ್ದುಗೆಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಪ್ರಸ್ತುತ ಜಾತ್ರಾ ಮಹೋತ್ಸವದಲ್ಲಿ ಸಾಗಿಕೊಂಡು ಬಂದಿರುವಂಥ ಪುರಾಣ ಪ್ರವಚನ, ಪುರಾಣದ ಕಥಾನಾಯಕರಾದ ಸದ್ಗುರು ಹುಬ್ಬಳ್ಳಿಯ ಸಿದ್ಧಾರೂಢರ ಪುರಾಣ ಗ್ರಂಥಕ್ಕೆ ಅವರ ದಿವ್ಯ ಚೈತನ್ಯಕ್ಕೆ ಹಣೆ ಮಾಡಿತು. ಪುರಾಣ ಪ್ರವಚನ ಕಾರ್ಯಕ್ರಮ, ದಾಸೋಹ, ಜಾತ್ರಾ ಮಹೋತ್ಸವ, ಅಯ್ಯಾಚಾರ ಶಿವದೀಕ್ಷಾ ಕಾರ್ಯಕ್ರಮ, ನಿತ್ಯ ದಾಸೋಹ, ಪ್ರತಿ ತಿಂಗಳಲ್ಲಿ ಶಿವಾನುಭವ, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ಶ್ರೀಮಠದ ಒಡೆಯರು, ಮಾರ್ಗದರ್ಶನ ಗುರುಗಳಾದಂತಹ ಪರಮಪೂಜ್ಯ ಶತಸ್ರ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದದಲ್ಲಿ ಹಣೆ ಮಣಿದು ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನ ವೇದಿಕೆಗೆ ಸ್ವಾಗತ ಸುಸ್ವಾಗತ.
ಜಾತ್ರಾ ಮಹೋತ್ಸವ ಕಮಿಟಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಪದಾಧಿಕಾರಿಗಳಲ್ಲಿ ಉತ್ತಮವಾದ ಸಂಗೀತ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ನಾಡಿನ ಖ್ಯಾತ ಗಾಯಕರಾದ ಸುರೇಶ್ ಕುಮಾರ್ ಗವಾಯಿಗಳು ನೀರ್ಸಾಗರ ಗದಗ ಬೆಟಗೇರಿಯವರಲ್ಲಿ, ತಬಲಾ ಸಾಥ್ ಮಾಡ್ತಕ್ಕಂಥ ಮಲ್ಲಿಕಾರ್ಜುನ ಹೂಗಾರ್ ಕೊಡಗಾನೂರು ಗದಗರವರಲ್ಲಿ, ಅವರಿವರೆನ್ನದೇ ಬಹಳ ಚಂದ ಅಜ್ಜನ ಗದ್ದಿಗೆಗೆ ಹೂವನ್ನ ಪೋಣಿಸುತ್ತಾ ಹಾರವನ್ನ ಮಾಡುತ್ತಾ ಭಕ್ತಿ ಸೇವೆಯನ್ನು ಮಾಡುತ್ತಿರುವಂಥ ಯಾವತ್ತು ತಾಯಂದಿರೇ, ನಿತ್ಯ ಪುರಾಣವನ್ನು ಕೇಳಕ್ ಬರ್ತೀರಿ ತಮ್ಮೆಲ್ಲರಲ್ಲಿ. ಜೊತೆಗೆ ಜಾತ್ರಾ ಮಹೋತ್ಸವಕ್ಕಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನದಿಂದ ಸೇವೆಯನ್ನು ಮಾಡುತ್ತಿರುವಂತಹ ಸೂಡಿ ಗ್ರಾಮದ ದ್ಯಾಮುಣಸಿ, ಶಿರಗುಂಪಿ, ಕಾತ್ರಾಳ, ಬೇವಿನಕಟ್ಟಿ ಈ 5 ಊರುಗಳ ಶ್ರೀಮಠದ ಯಾವತ್ತು ಭಕ್ತ ಬಂಧುಗಳೇ, ತಾಯಂದಿರೇ, ಗುರು ಹಿರಿಯರೇ, ಆತ್ಮೀಯರಾದಂಥ ವೇದಮೂರ್ತಿ ಶರಣಯ್ಯ ಸ್ವಾಮಿ ಜೋಗ್ತಿ ಹಿರೇಮಠವರೇ, ಸರ್ವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು ಪುಣ್ಯಾತ್ಮರು. ನೀವು ಸೇವಾ ಮಾಡೋದು ಒಳಗಡೆ ಗದ್ದುಗೆಯಿಂದ ಅಜ್ಜ ನೋಡಕತ್ತಾನ. ಅಜ್ಜನಿಗೆ ಒಂದು ಖುಷಿ ಏನಂತ ಅಂದ್ರೆ, ನಾನು ಇಲ್ಲ ಅಂದ್ರು ಆಗಸದೊಳಗ ನಕ್ಷತ್ರವಾಗಿ, ಆಗಸದಲ್ಲಿ ಸೂರ್ಯನಾಗಿ ಚಂದ್ರನಾಗಿ ನಮ್ಮ ನಿಮ್ಮೆಲ್ಲರನ್ನ ಪರೆತಿರುವಂಥ ಉಮಾಪತಿ ಶಿವಾಚಾರ್ಯರ ಒಂದು ದೃಷ್ಟಿ ಒಳಗ ನಮ್ಮ ಸೂಡಿ ಗ್ರಾಮದ ಭಕ್ತರು ಅದಾರಂದ್ರ ಅದು ತಪ್ಪಾಗ್ಲಿಕ್ಕಿಲ್ಲ. ಪುಣ್ಯಾತ್ಮರೇ, ಅದ್ದೂರಿಯಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಾ ಇದ್ದೀರಿ. ಒಂದಿಟ್ಟು ಮಾತು ಕಡಿಮೆ ಮಾಡಿ ಸ್ವಲ್ಪ, ಯಾವ ಸೇವಾ ಚಲೋ ಮಾಡಕತ್ತೀರಿ, ಮಾತು ಹೆಚ್ಚು ಮಾಡಕತ್ತೀರಿ, ಸ್ವಲ್ಪ ಮಾತು ಕಡಿಮೆ ಮಾಡಿ. ಪುರಾಣ ಅಂತೂ ನಿಮ್ಮೆಲ್ಲರ ಶ್ರದ್ಧಾಭಕ್ತಿಯಲ್ಲಿ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಭವ್ಯ ಸತ್ಸಂಕಲ್ಪದ ಆಶೀರ್ವಾದದೊಂದಿಗೆ ಕೊನೆ ಹಂತವನ್ನು ತಲುಪಿದ ಸಿದ್ಧಾರೂಢರ ಪುರಾಣ. ಇಂದು ಆ ಸಿದ್ಧಾರೂಢರ ಪರಂಪರೆಯ ಕೊನೆಯ ಗಳಿಗೆಯ ಸನ್ನಿವೇಶ. ಮಹಾತ್ಮರಾದಂಥ ಸಿದ್ಧಾರೂಢರಿಗೆ ಕಷ್ಟ ಕಾರ್ಪಣ್ಯಗಳು ಬಂದು ಒದಗಿದವು. ಯಾರಿಗೆ ಬಿಟ್ಟವ್ರಿಗೆ ಕಷ್ಟ? ಎಲ್ಲರಿಗೂ. ಈ ಮಾನವ ಜನ್ಮದ ಪುಣ್ಯ ಸುಕೃತದ ಫಲ ನಮ್ಮೆಲ್ಲರಿಗೂ ಕೂಡ ಆನಂದ ಮತ್ತು ದುಃಖವನ್ನು ತರುತ್ತದೆ. ಕರ್ಮವಾಸನೆಗಳ ಮಾನವ ಜನ್ಮವಿದು, ಮಾನವ ಜನ್ಮ. ಗಲಾಟೆ ಮಾಡಬೇಡಿ, ಕೇಳಿ.
ಪುಣ್ಯ ಅನ್ನೋದೊಂದಿತ್ತಂದ್ರೆ ಏನೆಲ್ಲ ಮಾಡ್ಬೋದು ಏನ್ರಿ? ಪುಣ್ಯ ಅನ್ನೋದೊಂದಿತ್ತು ಅಂದ್ರೆ ಏನೆಲ್ಲ ಸಿದ್ಧಿಸ್ಬೋದು, ಸಾಧನೆಯನ್ನು ಮಾಡ್ಬೋದು. ನೇರವಾಗಿ ವಿಷಯಕ್ಕೆ ಬರ್ತೀನಿ ನಾನು. ಶಿವಮೊಗ್ಗದೊಳಗೆ, ಶಿವಮೊಗ್ಗ ಮಹಾನಗರದೊಳಗೆ ಒಂದು ಬೆಕ್ಕಿನ ಕಲ್ಮಠ ಅಂತದ. ಬೆಕ್ಕಿನ ಕಲ್ಮಠ ಗಣವಿರಕ್ತ ಪರಂಪರೆ ಮಠ. ಬೆಕ್ಕಿನ ಕಲ್ಮಠದ ಲಿಂಗೈಕ್ಯ ಲಿಂಗ ಮಹಾಸ್ವಾಮಿಗಳಂತಿದ್ರು. ಲಿಂಗ ಮಹಾಸ್ವಾಮಿಗಳು ಹಾನಗಲ್ ಕುಮಾರ ಮಹಾಶಿವಯೋಗಿಗಳವರ ಜೀವಿತದ ಅವಧಿಯೊಳಗೆ ಇದ್ದವರು. ಅಂತೆಯೇ ಹಾನಗಲ್ ಕುಮಾರಸ್ವಾಮಿಗಳ ಜೀವಿತದ ಅವಧಿಯಲ್ಲಿ ಸೂಡಿ ಜುಕ್ತಿ ಹಿರೇಮಠದ ಮಹಾತಪಸ್ವಿಗಳಾದ ಪೂಜ್ಯನೀಯ ಕೊಟ್ಟೂರು ಬಸವೇಶ್ವರ ಮಹಾಸ್ವಾಮಿಗಳು ಕೂಡ ಇದ್ದವರು. ನಿಮ್ಗೆ ಇತಿಹಾಸ ಗೊತ್ತಿರಬೇಕು. ಕುಮಾರಸ್ವಾಮಿಗಳು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವ ತಳಹದಿಯಲ್ಲಿ ಇಡೀ ನಾಡಿನ ತುಂಬೆಲ್ಲ ಸಂಚಾರ ಮಾಡಿ ಭಿಕ್ಷಾಟನೆ ಮಾಡಿಕೊಂಡು ಬಂದು ಮಂದಿರದ ಒಟ್ಟುಗಳಿಗೆ ಅರ್ಪಣೆ ಮಾಡ್ತಿದ್ರು ಕುಮಾರಸ್ವಾಮಿಗಳು. ಹೀಗಿದ್ದಾಗ ಬೆಕ್ಕಿನ ಕಲ್ಮಠದ ಲಿಂಗಸ್ವಾಮಿಗಳು ಒಂದು ಪತ್ರ ಬರೀತಾರೆ. ಸ್ವಾಮಿಗಳ, ಶಿವಯೋಗ ಮಂದಿರದ ಒಟುಗಳಿಗಾಗಿ ನಿಮ್ಮ ಮಠದ ಭಕ್ತರಲ್ಲಿ ನಾವು ಭಿಕ್ಷಾಟನೆ ಬರ್ತೇವೆ, ನೀವು ಅಪ್ಪಣೆ ಕೊಟ್ರಿ ಅಂದ್ರೆ ನಾವು ಶಿವಯೋಗ ಮಂದಿರದಿಂದ ಬರ್ತೀವಿ, ನಿಮ್ಮ ಆಶೀರ್ವಾದ ಆಗಬೇಕು ಅಂತ ಒಂದು ಪತ್ರವನ್ನು ಬರೀತಾರೆ ಹಾನಗಲ್ ಕುಮಾರಸ್ವಾಮಿ. ಅಂತಹ ಕುಮಾರಸ್ವಾಮಿಗಳ ಪತ್ರವನ್ನು ಓದಿರುವಂತ ಬೆಕ್ಕಿನ ಕಲ್ಮಠದ ಲಿಂಗ ಮಹಾಸ್ವಾಮಿಗಳ ಮತ್ತೆ ಪುನಃ ಪತ್ರವನ್ನು ಬರೀತಾರೆ. ಸ್ವಾಮಿಗಳ, ನೀವು ಮಾಡುವ ಸಮಾಜ ಕಾರ್ಯ, ಆ ಮಠ ಮಂದಿರಗಳ ಒಟ್ಟುಗಳಿಗೆ ತಯಾರು ಮಾಡುವಂತಹ ಆ ಧರ್ಮ ಸಂಸ್ಥೆಗೆ ನಮ್ಮ ಭಕ್ತರಿಂದ ನಾವು ಸಹಾಯ ಸಹಕಾರ ಮಾಡ್ತೇವೆ, ನೀವು ನೇರವಾಗಿ ಬರ್ರಿ ಅಂತ ಪತ್ರ ಬರುತ್ತೆ. ಕುಮಾರಸ್ವಾಮಿಗಳು ಆ ಪತ್ರ ಓದಿ ಶಿವಮೊಗ್ಗಕ್ಕೆ ಬರ್ತಾರೆ. ಶಿವಮೊಗ್ಗಕ್ಕೆ ಬಂದರು ಸ್ವಾಮಿಗಳು ಅವರನ್ನು ಸ್ವಾಗತ ಮಾಡಿಕೊಂಡ್ರು. ಆ ಶಿವಮೊಗ್ಗ ಭಾಗದೊಳಗೆ ಒಂದು ಮಾಸೂರು ಅಂತ ಒಂದು ಊರು ಅದ, ಮಾಸೂರು. ಆ ಮಾಸೂರು ಗ್ರಾಮ ಬೆಕ್ಕಿನ ಕಲ್ಮಠದ ಪರಮ ಭಕ್ತರು, ಇಡೀ ಊರೇ ಆ ಬೆಕ್ಕಿನ ಕಲ್ಮಠದ ಭಕ್ತರು. ಈಗ ಹೆಂಗ ನಮ್ಮ ಸೂಡಿ ಜುಕ್ತಿ ಹಿರೇಮಠಕ್ಕೆ ದ್ಯಾಮೂರ್ಸಿ, ಕಾತ್ರಾಳ, ಬೇವಿನಕಟ್ಟಿ, ಶಿರಗುಂಪಿ ಮತ್ತು ಸೂಡಿ ಈ ಗ್ರಾಮದ ಭಕ್ತರು ಜೀವದ ಜೀವಾಳ. ಸೂಡಿ ಜುಕ್ತಿ ಹಿರೇಮಠ ಅಂದ್ರೆ ಈ 5 ಗ್ರಾಮದ ಭಕ್ತರಿಗೆ ಪ್ರಾಣವೇ ಜೀವ ಜೀವಾಳ ಆದಂಗ ಆಗ್ಯದ ಅನ್ನುವಂಥದ್ದು ಹೆಂಗದ ಹಂಗ ಆ ಮಠ ಬೆಳೆದಿತ್ತು. ಅವರು ನೇರವಾಗಿ ಕುಮಾರಸ್ವಾಮಿಗಳು ಲಿಂಗಸ್ವಾಮಿಗಳು ಕುಮಾರಸ್ವಾಮಿಗಳು ಕರ್ಕೊಂಡು ಬಂದರು ಮಾಸೂರಿಗೆ. ಇಡೀ ಭಕ್ತರ ಬಂದರು, ಶಿವಮೊಗ್ಗದಿಂದ ಅಜ್ಜರು ಬಂದಾರ ಅಂತೇಳಿ. ಬಂದ ಬಳಿಕ ಕುಮಾರಸ್ವಾಮಿಗಳು ಪರಿಚಯ ಮಾಡ್ತಾರೆ, ನೋಡ್ರಿಪ್ಪ, ಇವರು ಶಿವಯೋಗ ಮಂದಿರದಿಂದ ಬಂದಾರ, ಹಾನಗಲ್ ಕುಮಾರಸ್ವಾಮಿಗಳು ಅಂತೇಳಿ. ಅಲ್ಲಿ ಜಂಗಮ ಒಟುಗಳನ್ನು ತಯಾರು ಮಾಡ್ತಾ ಇದ್ದಾರೆ, ಸಂಸ್ಕಾರ ಕೊಡಕತ್ತಾರ. ಅವರಿಗೆ ಅನ್ನ, ಆಹಾರ, ದಾಸೋಹದ ಪ್ರಸಾದದ ವ್ಯವಸ್ಥೆಗೆ ಭಿಕ್ಷಾಟನೆಗಾಗಿ ಬಂದಾರ, ದಾವಸ ಧಾನ್ಯಗಳನ್ನ ಭಿಕ್ಷಾಟನೆ ಮಾಡ್ಲಿಕ್ಕೆ ಬಂದಾರ. ನೀವು ನಮ್ಮ ಮಠದ ಭಕ್ತರು, ಇವರು ನಮ್ಮ ಸ್ವಾಮಿಗಳು, ಇವರಿಗೆ ನಿಮ್ಮ ಕೈಲಾದಷ್ಟು ಭಿಕ್ಷಾಟನೆ ಮಾಡಿ ಇವ್ರನ್ನ ಆನಂದದಿಂದ ಬೀಳ್ಕೊಡ್ರಿ ಅಂತ ಲಿಂಗ ಮಹಾಸ್ವಾಮಿಗಳು ಒಂದು ಮಾತನ್ನು ಹೇಳಿ ಪುನಃ ಅವರು ಶಿವಮೊಗ್ಗ ಮಹಾನಗರಕ್ಕೆ ಬರ್ತಾರೆ. ತಮ್ಮ ಮಠಕ್ಕೆ ಬಂದ ಬಳಿಕ ಕುಮಾರಸ್ವಾಮಿಗಳು ಹೀಗೆ ಭಿಕ್ಷಾಟನೆ ಮಾಡ್ತಿದ್ರು ಎಲ್ಲರ ಮನೆಗೆ. ಅದರೊಳಗೊಬ್ಬ ಭಕ್ತ ಹೇಳಿದಂತ್ರಿ, ಕುಮಾರಸ್ವಾಮಿಗಳ, ನೀವು ಇಡೀ ಮಾಸೂರೊಳಗೆ ಎಲ್ಲಾರ ಮನೆಗೂ ಭಿಕ್ಷಾಟನೆ ಮಾಡಿದ್ರು ಸಹಿತ ನಿಮಗಷ್ಟು ದುಡ್ಡು ಕೊಡಂಗಿಲ್ಲ, ಪರಂತು ಇದ ನಮ್ಮ ಮಾಸೂರು ಗ್ರಾಮದೊಳಗ ಆಗರ್ಭ ಶ್ರೀಮಂತರೊಬ್ಬರು ಅದಾರ, ಅವ್ರ ಮನೆಗೆ ಹೋಗಿ ನೀವು ಭಿಕ್ಷಾಟನೆ ಮಾಡಿರಿ ಅಂದ್ರೆ ಅವ್ರು ಕೊಡುವಷ್ಟು ದವಸ ಧಾನ್ಯ ಕಾಣಿಕೆ ಏನದ ನಮ್ಮೂರೊಳಗೆ ಎಷ್ಟು ಭಿಕ್ಷೆ ಮಾಡಿದ್ರು ಸಹಿತ ಅಷ್ಟು ಕೊಡಂಗಿಲ್ಲ. ಅದಕ್ಕೆ ನೀವು ಆ ಒಬ್ಬರ ಮನೆಗೆ ಹೋದ್ರೆ ಸಾಕು, ಅಷ್ಟು ಅಪಾರವಾದಂಥ ದವಸ ಧಾನ್ಯ ಭಿಕ್ಷೆ ಕಾಣಿಕೆ ಬರ್ತದ, ನೀವು ಅವ್ರ ಮನೆಗೆ ಹೋಗಬಹುದು ಅಂತ ಆ ಊರ ಶ್ರೀಮಂತರ ಮನೆಯನ್ನು ಗುರುತಿಸಿದ ಆ ಭಕ್ತ ಕುಮಾರಸ್ವಾಮಿ. ಆಗಲಪ್ಪ ನೀವು ಹೇಳ್ದಂಗ ನಾವು ಹೋಗ್ತೀವಂತ ಕುಮಾರ ಮಹಾಶಿವಯೋಗಿಗಳು ಆ ಶ್ರೀಮಂತನ ಮನೆಗೆ ಬರ್ತಾರೆ ಭಿಕ್ಷಾಟನೆ. ದೊಡ್ಡ ಮಹಡಿ ಮನೆ ರೀ, ಆಗರ್ಭ ಶ್ರೀಮಂತ ಮನೆ ಒಳಗ ದವಸ ಧಾನ್ಯ ವಸ್ತು ಒಡವೆ ಬೆಳ್ಳಿ ಬಂಗಾರ ಎಲ್ಲವೂ ಇತ್ತು, ತುಂಬಿ ತುಳುಕುತ್ತಿತ್ತು. ಕುಮಾರಸ್ವಾಮಿಗಳು ಬಂದರು, ಭವತಿ ಭಿಕ್ಷಾಂದಿ ಅಂದ್ರು. ಒಳಗೆ ಬರ್ರಿ ಯಾರವರು ಅಂದ ಶ್ರೀಮಂತ. ತೂಗು ಮಂಚದ ಮೇಲೆ ಕುಂತಾನ. ಕಾವಿದಾರಿಗಳಾಗಿರುವ ಕುಮಾರಸ್ವಾಮಿಗಳು ಬಂದಾರ, ಸನ್ಯಾಸಿಗಳ ಆಗಮನ ಆಗ್ಯದ, ಅವ್ರಿಗೆ ಗೌರವ ಕೊಡ್ಬೇಕು ಅನ್ನೋದು ಬರ್ಲಿಲ್ಲ ಅವನಿಗೆ. ತೂಗು ಮಂಚದ ಮ್ಯಾಗ ಕುತ್ಕೊಂಡಿದ್ದ. ಬರ್ರಿ ಯಾರು ನೀವು ಅಂತ ಕೇಳಿದ. ನಮಗ ಕುಮಾರಸ್ವಾಮಿಗಳು ಅಂತ ಕರೀತಾರೆ ಜನ, ಯಾಕೆ ಬಂದಿರಿ ಅಂತ ಕೇಳ್ದ. ಈ ಊರಿಗೆ ಭಿಕ್ಷಾಟನೆಗೆ ಬಂದಿದ್ವಿ, ಆದ್ರೆ ಯಾರೋ ಒಬ್ರು ಹೇಳಿದ್ರು ಈ ಊರೊಳಗ ನೀವು ಅತ್ಯಂತ ಆಗರ್ಭ ಶ್ರೀಮಂತರಂತ, ಅದಕ್ಕೆ ನೀವು ಕೊಡೋ ಭಿಕ್ಷೆ ಇಡೀ ಊರು ಕೊಟ್ಟರು ಸಹಿತ ಅಷ್ಟು ಭಿಕ್ಷೆಯನ್ನು ನೀವ ಕೊಡ್ತೀರಂತ ಭಿಕ್ಷಾಟನೆಗೆ ಬಂದೀವಿ ಅಂತ ಅಂದ್ರು ಕುಮಾರಸ್ವಾಮಿ. ಆಗ ಶ್ರೀಮಂತ ಅಂತಾನ್ರಿ, ಸ್ವಾಮಿಗಳ ನಿಮಗೆ ಯಾರೋ ಬಹಳ ತಪ್ಪು ಪರಿಕಲ್ಪನೆ ಹೇಳ್ಯಾರ, ನಿಮಗೆ ತಪ್ಪು ಮಾತನ್ನು ಹೇಳಿ ಕಳಿಸ್ಯಾರ. ಈ ಊರೊಳಗ ಅತ್ಯಂತ ಕಡು ಬಡವ ಅಂದ್ರ ನಾನ, ಅತ್ಯಂತ ಕಡು ಬಡವ ಅಂದ್ರೆ ನಾನ, ಆದ್ರೂ ಬರೋದು ಬಂದೀರಿ, ಹಂಗ ಹೋಗಬೇಡ್ರಿ ಅಂತೇಳಿ ಕಿಶೆದೊಳಗಿರುವ 1 ರೂಪಾಯಿ ತಗೊಂಡಂತದ್ದು ಬೆಳ್ಳಿ ನಾಣ್ಯವಾಗಿತ್ತು. ಆ ಬೆಳ್ಳಿಯ 1 ರೂಪಾಯಿ ನಾಣ್ಯವನ್ನ ಭಿಕ್ಷುಕರಿಗೆ ಒಗಿತಾರಲ್ರಿ, ಹಂಗ ಕುಮಾರಸ್ವಾಮಿಗಳ ಮುಖಕ್ಕೆ ಒಗೆದು ಬಿಟ್ಟಂತ ಶ್ರೀಮಂತ. ಶಿವ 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 ಅಂತ ಕುಮಾರಸ್ವಾಮಿಗಳು ಆ ದುಡ್ಡನ್ನ ಒಗೆದಿರುವ ಆ ಶ್ರೀಮಂತನಿಗೆ ಬೈಲಿಲ್ಲ, ಏನು ಅನ್ನಲಿಲ್ಲ. ಇದು ಶಿವ ಕೊಟ್ಟ ಪ್ರಸಾದ, ಇದು ಮಹಾತ್ಮರು ಕೊಟ್ಟ ಪ್ರಸಾದ ಅಂತ ಆ ಬೆಳ್ಳಿಯ ನಾಣ್ಯವನ್ನ ಬಾಗಿ ತಗೊಂಡು ಹನಿಗೆ ಹಚ್ಕೊಂಡು ಜೋಳಿಗೆ ಒಳಗೆ ಹಾಕೊಂಡು ಕುಮಾರಸ್ವಾಮಿ. ಅವರು ನಾ ಹೇಳೋದು ಮಾತಾಡಬೇಡ್ರಿ ಅಂತ ಹೇಳತ್ತೀನಿ. ನಿಮ್ಮ ಅವಶ್ಯಕತೆ ಮಾತಿತ್ತು ಅಂದ್ರೆ ಸ್ವಲ್ಪ ಒಳಗೆ ಹೋಗಿ ಮಾತಾಡ್ಬೋದು, ತೊಂದರೆ ಮಾಡ್ಬೇಡ್ರಿ. ಅದಕ್ಕೆ ನಾ ಲಕ್ಷ ಕೊಟ್ಟು ಕೇಳಿ. ಕುಮಾರಸ್ವಾಮಿಗಳು ಆ ನಾಣ್ಯವನ್ನು ಜೋಳಿಗೆ ಒಳಗೆ ಹಾಕೊಂಡು ನೇರವಾಗಿ ಹೊರಗೆ ಬಂದರು. ಮನಸ್ಸಿಗೆ ಭಾಳ ನೋವಾಯ್ತು. ಶಿವಯೋಗಿಗಳಲ್ರಿ, ಶಿವಯೋಗಿಗಳಲ್ಲ. ಆಯ್ತು, ಇನ್ನು ಮುಂದೆ ಯಾರ ಮನೆಗೂ ಈ ಮಾಸದೊಳಗೆ ಭಿಕ್ಷಾಟನೆಗೆ ಹೋಗಬಾರದು, ಇದೇ ಕೊನೆಯ ಭಿಕ್ಷೆ ಆಗ್ಬೇಕಂತ ನೇರವಾಗಿ ಪಾದಾಚಾರಿಗಳಾಗಿ ನಡ್ಕೊಂಡು ಬರ್ತಿದ್ರು ಕುಮಾರಸ್ವಾಮಿಗಳು. ಊರ ಹೊರಭಾಗದೊಳಗಿರುವಂತ ಓರ್ವ ರೈತನ ಹೊಲದೊಳಗೆ ಒಂದು ಗುಡಿಸಲು. ಆ ಗುಡಿಸಲದೊಳಗ ಒಬ್ಬ ರೈತ ಊರು ಹೊರಭಾಗದೊಳಗಿರುವ ಗುಡಿಸಲದ ಮುಂದೆ ಬಂದು ನಿಂತ್ಕೊಂಡ. ತನ್ನ ಗುಡಿಸಲದ ಮುಂದೆ ಕುಮಾರಸ್ವಾಮಿ ನಡ್ಕೊಂಡು ಬರ್ತಿದ್ರು. ಅಪ್ಪ, ಯಾರೋ ಮಹಾತ್ಮರದಾರ, ಕಾವಿಧಾರಿಗಳಾದ ಶಿವಯೋಗಿಗಳು ಪಾದಕ್ಕೆ ನಮಸ್ಕಾರ ಮಾಡ್ಬೇಕಂತ ಕಡು ಬಡವ ರೈತ ಓಡೋಡಿ ಓಡೋಡಿ ಬಂದು ದಾರಿ ಒಳಗೆ ಹೋಗುತ್ತಿರುವ ಕುಮಾರಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡಿ, ಅಪ್ಪರ ನಮ್ಮನಿಗೆ ಬರಬೇಕು, ನಾನು ಬಡವ, ನಾನು ಬಡವ, ನನ್ನ ಗುಡಿಸಲದೊಳಗೆ ಒಂದಿಷ್ಟು ಪಾದ ಹಾಕಿ ಪಾದ ಪೂಜೆ ಮಾಡಿಕೊಂಡು ನನ್ನ ಅಲ್ಪ ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕ್ರಿ ಬುದ್ಧಿ, ಬರ್ಬೇಕ್ರಿ ಬುದ್ಧಿ, ಬರ್ಬೇಕ್ರಿ ಬುದ್ಧಿ ಅಂತ ಕಡು ಬಡವ ರೈತ ಮಮತೆಯಿಂದ ಅಕ್ಕರತೆಯಿಂದ ಕೇಳ್ಕೊಂಡ. ಕುಮಾರಸ್ವಾಮಿ ನಿಂತ್ಕೊಂಡ್ರು. ಆಗರ್ಭ ಶ್ರೀಮಂತನ ಮನೆಯವರೆಗೂ ಹೋದರೂ ಸಹಿತ ಅಹಂಕಾರದ ಪ್ರವೃತ್ತಿ ಉಳ್ಳಂತ ಶ್ರೀಮಂತ ಬಾ ಅಂತ ಒಳಗೆ ಕರೀಲಿಲ್ಲ. ದುರ್ಬುದ್ಧಿಯ ಅಹಂಕಾರದ ಭಾವನೆ ಒಳಗೆ ದಾನ ಮಾಡ್ದ. ಪರಂತು ಈ ದಾರಿ ಒಳಗೆ ಕಡು ಬಡವ ಕರೆಯಾಕತ್ತಾನಂದ್ರೆ ಇವನಲ್ಲಿ ಹೋಗಬೇಕು ಅಂತ. ಅದಕ್ಕೆ ಬಸವಣ್ಣನವರು ಅಂತಾರೆ, ಮನೆ ನೋಡ ಬಡವರು, ಮನ ನೋಡ ಸಿರಿಗನ ಸಂಪನ್ನರು, ಸಿರಿಗನ ಸಂಪನ್ನರು. ಆಯ್ತಪ್ಪ ನಡಿ ಬರ್ತೀನಂತ ಕುಮಾರಸ್ವಾಮಿ ಹೋದರು. ಭಕ್ತ ಬಹಳ ಆನಂದ ಆಯ್ತ್ರಿ. ಸ್ವಾಮಿಗಳು ಮನೆಗೆ ಬಂದ್ರೆ ಎಷ್ಟು ಖುಷಿ ಆಗ್ತದೆ ನೋಡ್ರಿ. ಬಹಳ ಆನಂದ ಆಯ್ತು. ಗುಡಿಸಲದೊಳಗೆ ಕರ್ಕೊಂಡು ಹೋದ, ಸ್ವಾಮಿಗಳಿಗೆ ಕಂಬಳಿ ಹಾಕಿದ, ಅದರ ಮೇಲೆ ಕುಂಡ್ರಿಸಿದ, ಕುಮಾರಸ್ವಾಮಿಗಳ ಪಾದ ಪೂಜೆ ಮಾಡ್ದ.
ತಾನು ತನ್ನ ಜೀವಿತದ ಅವಧಿಯ ಪರ್ಯಂತರವಾಗಿ ಒಂದೊಂದು ರೂಪಾಯಿ, 4ನೇ, 8ನೇ, 10 ಪೈಸಾ, 5 ಪೈಸಾ ಇದೆಲ್ಲ ಕೂಡಿಸಿಟ್ಟಿಟ್ಟು ಸಂಪತ್ತು ಅಪಾರವಾಗಿತ್ತು. ಪಾದ ಪೂಜೆ ಮುಗೀತ್ರಿ, ಹಣ್ಣು ಹಂಪಲ ಇಟ್ಟ. ಅದರೊಳಗ 501 ರೂಪಾಯಿಯನ್ನಿಟ್ಟ. ಆಗಿನ ಕಾಲಕ್ಕೆ 501 ರೂಪಾಯಿ ಇಟ್ಟು ಅದನ್ನು ಕುಮಾರಸ್ವಾಮಿಗಳು ಕೊಡಾಕ ಬಂದ. ಕುಮಾರ ಮಹಾಶಿವಯೋಗಿಗಳು ಆ ಬಡಭಕ್ತನ ಅಂತರಂಗದ ಆ ಪರೋಪಕಾರದ ದಾನ ಧರ್ಮದ ಗುಣವನ್ನು ನೋಡಿ ಕುಮಾರಸ್ವಾಮಿಗಳಂದ್ರಂತ, ಅಪ್ಪ ಇದು ನಮಗೆ ಬ್ಯಾಡ ಅಂದ್ರು. ಎಲ್ಲಿ ಬುದ್ಧಿ ನೀವು ತಗೊಳಕಬೇಕು, ನೀವು ತಗೊಳಕಬೇಕು. ಆಯ್ತಪ್ಪ ಕೊಡು ಅಂತ ಆ ಹಣ್ಣು ಹಂಪಲ ಸಮೇತ 501 ರೂಪಾಯಿ ಇಸ್ಕೊಂಡು ಕುಮಾರಸ್ವಾಮಿಗಳು ಮೇಲಿನ 1 ರೂಪಾಯಿಯನ್ನು, ಮೇಲಿನ 1 ರೂಪಾಯಿನ ತಮ್ಮ ಜೋಳಿಗೆ ಒಳಗೆ ಹಾಕೊಂಡು ಉಳಿದಂತ ಹಣ್ಣು ಹಂಪಲ 500 ರೂಪಾಯಿಗಳನ್ನ ವಾಪಸ್ ಆ ಬಡಭಕ್ತನಿಗೆ ಕೊಟ್ಟು ಹೇಳಿದ್ರಂತ ಕುಮಾರಸ್ವಾಮಿಗಳು, ಭಕ್ತ ಇದನ್ನು ತಿರಸ್ಕಾರ ಮಾಡಬೇಡ, ಇದನ್ನು ಒಲ್ಲೆ ಅನ್ನಬೇಡ, ಇದನ್ನು ಬ್ಯಾಡ ಅನ್ನಬೇಡ, ಇದನ್ನು ತಗೋ, ನಮ್ಮ ಆಶೀರ್ವಾದ ಆಗ್ಯದ. ಒಂದು ಮಾತು ನೆನಪಿಟ್ಕೋ, ಇಂದು ಸಾಯಂಕಾಲ ಸಮಯದೊಳಗ ಹೊತ್ತು ಮುಳುಗುವುದರೊಳಗಾಗಿ ಕತ್ತಲಾಗುವುದರೊಳಗಾಗಿ ಗೋಧೂಳಿ ಮುಹೂರ್ತದ ಶುಭ ಸಮಯದೊಳಗ ಆ ಶ್ರೀಮಂತನ ಮನೆ ಒಳಗಿರುವಂತ ಲಕ್ಷ್ಮಿ ನಿನ್ನ ಗುಡಿಸಲನ್ನ ಪ್ರವೇಶ ಮಾಡ್ತಾಳೆ. ಪರಂತು ಆ ಗುಡಿಸಲನ್ನ ಪ್ರವೇಶ ಮಾಡಿದ ಬಳಿಕ ಅಹಂಕಾರ ಪಡಬೇಡ, ಗರ್ವದಿಂದ ನಡೆಯಬೇಡ, ಎಚ್ಚರವಿರಲಿ ಅಂದ್ರು. ಆಶೀರ್ವಾದ ಮಾಡಿ ಬಂದ್ರು. ಅಂದು ಹೊತ್ತು ಮುಳುಗುವ ಸಮಯ, ಕತ್ತಲಾಗುವ ಸಮಯ, ಗೋಧೂಳಿಯ ಶುಭ ಮುಹೂರ್ತ ಆಗಮಿಸಿದು. ಓರ್ವ ಮುದುಕ ಅಜ್ಜ ಎರಡು ಹೊನ್ನಿನ ಚೀಲ, ಎರಡು ಹೊನ್ನಿನ ಚೀಲದ ತುಂಬಿರುವಂತ ಸಂಪತ್ತಿನ ರಾಶಿಯನ್ನ ತಗೊಂಡು ಚೀಲದೊಳಗೆ ಕಟ್ಟಿಕೊಂಡು ಗುಡಿಸಲಕ್ಕೆ ಬಂದ. ಗುಡಿಸಲಕ್ಕೆ ಬಂದ. ಯಾರದಿರಿ ಮನೆಯೊಳಗ? ಯಾಕ್ರಪ್ಪ, ಯಾರು ಬೇಕಾಗ್ಯದ? ಬರ್ರಿ ಒಳಗೆ ಬರ್ರಿ ಅಂತ ಕರೆದ ರೈತ. ತಗೋರಿ ಇದನ್ನ ಕುಮಾರಸ್ವಾಮಿ ನಿಮ್ಗೆ ಕೊಟ್ಟು ಬರಾಕ ಹೇಳ್ಯಾರ, ಅದಕ್ಕೆ ನಾನು ಬಂದೀನಿ ಅಂತ ಹೊನ್ನಿನ ನಾಣ್ಯ ತುಂಬಿರುವ ಅಪಾರದ ಸಂಪತ್ತಿನ ಆ ಶ್ರೀಮಂತಿಗೆ ಲಕ್ಷ್ಮೀ ಸ್ವರೂಪವಾದ ಬಂಗಾರದ ನಾಣ್ಯಗಳ ತುಂಬಿರುವ ಹೊನ್ನಿನ ಚೀಲ ಕೊಟ್ಟ. ಆಯ್ತಪ್ಪ ಅಂತ ಇಸ್ಕೊಂಡು ರೈತ ಗುಡಿಸಲದೊಳಗಿಟ್ಟ. ಯಾರೋ ಪುಣ್ಯಾತ್ಮ ಬಂದಾನ, ಅವನಿಗೊಂದಿಷ್ಟು ಅತಿಥಿ ಸತ್ಕಾರ ಮಾಡ್ಬೇಕಂತ ಆ ಮುದುಕನ ಕರೆಯಾಕ ಹೊರಗೆ ಬಂದು ನೋಡಿದ್ರೆ ಆ ನಾಣ್ಯವನ್ನ ಹೊನ್ನಿನ ಚೀಲವನ್ನ ತಂದಿರುವಂತ ಮುದುಕ ಮಠ ಮಾಯವಾಗಿ ಬಿಟ್ಟಿದ್ದ ಆ ಗುಡಿಸಲದ ಮುಂಭಾಗದೊಳಗೆ. ಸಾಂಬ ಜಯ ನಮ ಪಾರ್ವತಿ
ಮಹಾದೇವ.
ನಾವು ಅರ್ಥ ಮಾಡ್ಕೋಬೇಕು. ಆ ನಾಣ್ಯವನ್ನ ತಂದಿರುವಂತ ಮುದುಕ ಬೇರೆ ಯಾರು ಅಲ್ಲ, ಕುಮಾರಸ್ವಾಮಿಗಳ ಮಾತನ್ನ ನೆರವೇರಿಸಲಿಕ್ಕೆ ಸಾಕ್ಷಾತ್ ಪರಮಾತ್ಮನೇ ಅದೃಶ್ಯನಾಗುವ ರೂಪದೊಳಗೆ ಬಂದು, ಮುದುಕನ ರೂಪದೊಳಗೆ ಬಂದು ಆ ನಾಣ್ಯದ ಸಂಪತ್ತನ್ನು ಕೊಟ್ಟು ಅದೃಶ್ಯನಾಗ್ತಾನೆ. ಪರಂತು ಅಲ್ಲೇನಾಗುತ್ತೆ ಮಾಸ್ತೂರೊಳಗಂದ್ರೆ, ಆ ಶ್ರೀಮಂತಿದ್ದಲ್ರಿ, ಆ ಸಂಪತ್ತೆಲ್ಲ ಗುಡಿಸಲದೊಳಗೆ ಬಂದಿರ್ತಂತ. ಗುಡಿಸಲ ಅರಮನೆ ಆಗಿತ್ತು, ಅರಮನೆ ಗುಡಿಸಲಾಗಿತ್ತು. ಆ ಶ್ರೀಮಂತ ಕಡುಬಡವ ಆದ. ಯಾಕೆ? ಮೊದಲಿಗೆ ಸ್ವಾಮಿಗಳು ಹೇಳಿದ್ನಲ್ಲ, ಈ ಊರೊಳಗೆ ಅತ್ಯಂತ ಕಡುಬಡವ ಅಂದ್ರೆ ನಾನಾರಿ ಅಂತ ಹೇಳಿದ್ದ. ಅದೇ ರೀತಿ ಆತ ಬಡವ ಆದ, ಈತ ಶ್ರೀಮಂತನಾದ. ಕಾರಣ ಯಾಕಂದ್ರೆ ಆತ ಮಾಡಿರುವಂತ ಪುಣ್ಯ, ಆತ ಮಾಡಿರುವಂತ ದಾನ, ಆತನು ಮಾಡಿರುವಂತ ಪರೋಪಕಾರ ಗುಣದಿಂದ ಬಡತನ ಹೋಗಿ ಶ್ರೀಮಂತಿಕೆ ಆಯಿತು. ಪುಣ್ಯ ಫಲಪ್ರಾಪ್ತಿಯಿಂದ ಜೀವನ ಸದ್ಬಳಕೆಯ ಸಮಾಗಮನದ ದೇವನಾಗುವ ಇರುವಿಕೆ ಆ ಪುಣ್ಯಾತ್ಮನಲ್ಲಿ ಬರುತ್ತದೆ. ಕಾರಣ ಇಷ್ಟೇ, ನಾವು ಏನು ಮಾಡ್ತೇವೆ ಅದು ನಮ್ಮನ್ನು ಬೆನ್ನ ಹತ್ತಿ ಬರುತ್ತದೆ ಅಂತಕ್ಕಂಥ ವಿಚಾರದವರು ಇಂದಿನ ಪ್ರಸ್ತುತ ಪೀಠಿಗೆ ಒಳಗ ಹೇಳುತ್ತಾ, ಇಂದಿನ ಪುರಾಣದೊಳಗ ಸಿದ್ಧಾರೂಢರು ಎಷ್ಟು ಕಷ್ಟಪಟ್ಟರು, ಎಷ್ಟ್ರಿ ಅವರು ಎಲ್ಲ ನೋವುಗಳನ್ನ ನುಂಗಿಕೊಂಡು ನೋವುಗಳನ್ನ ಅನುಭವಿಸಿ ಮಠವನ್ನ ಕಟ್ತಾರೆ, ಮಠವನ್ನ ಕಟ್ತಾರೆ, ಶಾಲೆಗಳನ್ನು ಪ್ರಾರಂಭಿಸ್ತಾರೆ, ಪಾಠಶಾಲೆಯನ್ನು ಪ್ರಾರಂಭಿಸ್ತಾರೆ, ಅನ್ನದಾಸೋಹವನ್ನು ಮಾಡುತ್ತಾರೆ. ಇಂಥ ಸಿದ್ಧಾರೂಢರು ಇರುವ ಮಹಾತ್ಮರು ಈ ಧರೆಗೆ ಜನಿಸಿ ಬಂದಂತ ಜನ್ಮ ವೃತ್ತಾಂತವನ್ನ ಬಹಳ ಸೊಗಸಾಗಿ ಹೇಳುತ್ತಾರೆ. ಆ ಇಬ್ಬರು ಮಹಾತ್ಮರಾದಂತ ಇಬ್ಬರು ಮಹಾತ್ಮರು ಅದನ್ನು ಪುರಾಣದಲ್ಲಿ ಬರ್ತದೆ ಹೇಳ್ತೇನೆ. ಅವರೇ ಮುಂದೆ ದೊಡ್ಡ ಕ್ಷೇತ್ರದ ಅಧಿಪತಿಗಳಾಗುತ್ತಾರೆ, ಮಹಾನುಭಾವರಾಗುತ್ತಾರೆ. ಅವರ ಜನ್ಮ ವೃತ್ತಾಂತದ ಹಿಂದಿನ ಜನ್ಮದ ಪರಂಪರೆ, ಇಹ ಜನ್ಮದ ಪುಣ್ಯ ಯಾಕೆ ಬಂತು ಅನ್ನುವಂಥದ್ದನ್ನ ಎಲ್ಲ ಭಕ್ತರಿಗೆ ಸಿದ್ಧಾರೂಢರು ಅಪ್ಪಣೆಯನ್ನು ಮಾಡುತ್ತಾರೆ. ಆ ವಿಚಾರವನ್ನ ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲ ಕೇಳೋಣ.
ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಂಬಲ್ಲ ಮೀರಿ ಮೀರಿ ಮಿಂಚುತ್ತದ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಏನ ಚಂದವ್ವ ಕೊಡವ, ಏನ ಕೊಡ ಏನ ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ, ಎಂತ ಚಂದುಳ್ಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ತಳ ತಳ ಹೊಳಿತದ, ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ. ಕಂಚಲ ತಾಮ್ರಲ, ಕಂಚಲ ತಾಮ್ರಲ್ಲ ಮೀರಿ ಮೀರಿ ಮಿಂಚತದ. ಏನ್ ಕೊಡ ಏನ ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ ತಂಗ್ಯಾರು ಮೀರಿ ಮಿಂಚಿದ ಕೊಡ, ಆರು ಮಂದಿ ಅಕ್ಕ ತಂಗ್ಯಾರು ಮೀರಿ ಮಿಂಚಿದ ಕೊಡ. ಮೂವರು ಮುತ್ತೈದರು ಕೂಡಿ, ಮೂವರು ಮುತ್ತೈದರು ಕೂಡಿ ಲೋಲಾಡಿದಂತ ಕೊಡ. ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ. ಕಂಚಲ ತಾಮ್ರಲ್ಲ, ಕಂಚಲ ತಾಮ್ರಲ್ಲ ಮೀರಿ ಮೀರಿ ಮಿಂಚುತ್ತದ. ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ಧಾರೂಢನ ದರ್ಶನ ಮಾಡಿ, ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ಧಾರೂಢನ ದರ್ಶನ ಮಾಡಿ, ಮಳ್ಳ ಬಜಾರದಲ್ಲಿ, ಮಳ್ಳ ಬಜಾರದಲ್ಲಿ ಸಿಗದಂಗ ಹೋತವ್ವ ಕೊಡ, ಮಳ್ಳ ಬಜಾರದಲ್ಲಿ ಸಿಗದಂಗ ಹೋತವ್ವ ಕೊಡ. ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ.
ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ. ಕಂಚಲ ತಾಮ್ರಲ್ಲ, ಕಂಚಲ ತಾಮ್ರಲ್ಲ ಮೀರಿ ಮೀರಿ ಮಿಂಚುತ್ತದ. ಏನು ಕೊಡ, ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಆರು ಮಂದಿ ಅಕ್ಕ ತಂಗ್ಯರು ಜತಿಲೇ ನೀರಿಗೆ ಹೋಗಿ, ಆ ಆ, ಆರು ಮಂದಿ ಅಕ್ಕ ತಂಗಿಯ ಜತಿಲೇ ನೀರಿಗೆ ಹೋಗಿ, ಜರಂತ ಜಾರಿ ಬಿತ್ತು, ಜರಂತ ಜಾರಿ ಬಿದ್ದು ಸಿಗದೆ ಹೋತವ್ವ ಕೊಡ. ಜರಂತ ಜಾರಿ ಬಿತ್ತು ಸಿಗದೆ ಹೋತವ್ವ ಕೊಡ. ಏನು ಕೊಡ, ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಏನು ಕೊಡ, ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಶಿಶುನಾಳಧೀಶನು ತಿಥಿ ಮಾಡಿದ ಕೊಡ, ಶಿಶುನಾಳಧೀಶನು ತಿಥಿ ಮಾಡಿದ ಕೊಡ. ಬುದ್ಧಿವಂತರು ತಿಳಿದು, ಬುದ್ಧಿವಂತರು ತಿಳಿದು ನೋಡಬೇಕರಿ ಕೊಡ. ಬುದ್ಧಿವಂತರು ತಿಳಿದು ನೋಡಬೇಕರಿ ಕೊಡ. ಏನು ಕೊಡ, ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ. ಕಂಚಲ ತಾಮ್ರಲ, ಕಂಚಲ ತಾಮ್ರಲ ಮೀರಿ ಮೀರಿ ಮಿಂಚತದ. ಏನು ಕೊಡ, ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ್ವ. ಏನ ಚಂದದ ಕೊಡವ್ವ, ಎಂತ ಚಂದುಳ್ಳ ಕೊಡವ್ವ. ಶಿವಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್.